ಮಗನೇ, ಏನ್ ಆಸೆನೋ ನಿನ್ಗೆ? ನಾನು ಭೂಮಿ ಮೇಲೆ ಇರೋದು ಇಷ್ಟ ಇಲ್ವೇನೋ ನಿಂಗೆ?
ಮತ್ತೆ ಒಂದ್ ಐಸ್ ಕ್ರೀಮ್ ಕೊಡು ಅಂದ್ರೆ ನೀನ್ ತಿನ್ನೋದಲ್ಲ ಐಸ್ ಕ್ರೀಮ್ ಅಂತ ಏನ್ ನಾಟಕ ಮಾಡ್ತೀಯ ಅಜ್ಜಿ ನೀನು? ಒಂದ್ ಐಸ್ ಕ್ರೀಮ್ ಕೊಟ್ಬಿಟ್ರೆ ಏನಾಯ್ತೈತೆ ಅಜ್ಜಿ ನಿನ್ಗೆ?
ಹೋಗ್ಲಿ ಬಿಡ ಮಂಜ, ಒಂದು ಐಸ್ ಕ್ರೀಮ್ ತಾನೇ. ಇವಾಗ ಯೂಟ್ಯೂಬ್ ರಾಮಕ್ಕನ್ ಕರಿತೀನಿ, ಒಂದು ಐಸ್ ಕ್ರೀಮ್ ಎತ್ಕೊಂಬಂದ್ ಕೊಡ್ತಾಳೆ, ತಿನ್ಕೊಬಿಡು. ಆವಾಗ ಅವಾಗ ಆಪತ್ ಬಾಂಧವ ಆಗಿರ್ತೀಯ ನೀನ್ ನನ್ಗೆ.
ಯೂಟ್ಯೂಬ್ Ramakka, ಬೇಗ ತಾ ಒಂದ್ ಐಸ್ ಕ್ರೀಮ್ನ. ಅಯ್ಯೋ ದೇವ್ರೆ, ಅಜ್ಜಿ ನಾನು ಹೇಳಕ್ ಬಂದಿದ್ ಸುದ್ದಿನೇ ಮರ್ತೆ ಕಣಜ್ಜಿ. ಅಜ್ಜಿ, ಆ ಯೂಟ್ಯೂಬ್ ರಮಕ್ಕನ ಮದ್ವೆ ಆಯ್ತಾನಲ್ಲ ಗಂಡು, ಅವಣ್ಣ ಎಂತ ಕಾರಲ್ಲಿ ಬರ್ತಾವ್ರೆ ಅಂತ ನಿನಗ್ ಗೊತ್ತಾ? ನಾನು ನೋಡ್ಕೊಂಡು ಓಡ್ ಬಂದ್ ನಿನ್ಗೆ ಹೇಳೋಣ ಅನ್ಕಂಡೆ. ಈ ಐಸ್ ಕ್ರೀಮ್ ಅಲ್ಲಿ ಎಲ್ಲ ಮಾಡ್ತದೆ ಕಣಜ್ಜಿ. ಅಜ್ಜಿ, ನಿನ್ ಕಾರ್ ಬಂತು, ಐಸ್ ಕ್ರೀಮ್ ತಿನ್ನೋ ಖುಷಿಲಿ ಒಂದೇ ಒಂದ್ ರೌಂಡ್ ಹಾಕ್ಬಿಡು.
ಏ ಮಂಜ, ಏನೋ ಇಷ್ಟೊಂದು ಒಳ್ಳೆ ಸುದ್ದಿ ಹೇಳ್ಬಿಟ್ಟೆ. ನನ್ನ ಕಾರ್ ಬಂತೇನೋ? ಹೆಂಗೋ ಒಂದ್ 2 ದಿನ ಲೇಟ್ ಆದ್ರೂ ಬೀಗ್ರು ನನ್ಗೆ ಮೋಸ ಮಾಡ್ಲಿಲ್ಲ, ಕಾರ್ನ ತಂದ್ಕೊಟ್ಬಿಟ್ರಲ್ಲ. ನಡಿ ನಡಿ, ಕಾರ್ ನೋಡೋಣ ನಡಿ ಫಸ್ಟು. ಏ ಲಕ್ಷ್ಮಿ, ನಾನು ಇಷ್ಟಪಟ್ಟಿದ್ದ ಕಾರ್ ಬಂದೈತೆ, ಹೆಂಗೈತೋ ನೋಡೋಣ ಬಾ. ಮನೇಲಿ ಕುತ್ಕೊಂಡು ಮುದ್ದೆ ಬೇಸದೆ ಆಗೋಯ್ತು ಇವಳಿಗೆ. ಏ ಮಂಜ, ನಡಿಯೋ ನಡಿಯೋ, ಬೇಗ ನಡಿಯೋ. ಆ ಕಾರ್ ನೋಡತಕ್ಕ ನಂಗೆ ಮನ್ಸು ಸಮಾಧಾನನೇ ಇಲ್ಲ. ನಡಿಯೋ ನಡಿ ಬೇಗ. ಅಲ್ಲ, ಈ ರಾಜಮಜ್ಜಿ ಐಸ್ ಕ್ರೀಮ್ನ ತಿನ್ಕೊಂಡು ಇಷ್ಟೊಂದು ಜೋರಾಗಿ ಫಾಸ್ಟಾಗಿ ಓಡೈತಾಳಲ್ಲ, ಎಲ್ಲಿ ಓಡೈತಾಳ ಇವಳು? ಏ ಮಂಜ, ನಡಿಯೋ ನಡಿಯೋ, ಬೇಗ ನಡಿಯೋ, ಎಲ್ಲ ಬಂದವ್ರೆ ತೋರ್ಸು. ಏ ನಡಿಯೋ ಬೇಗ. ಅಲ್ಲ, ಊರಲ್ಲೇನು ಐಸ್ ಕ್ರೀಮು ಫ್ರೀಯಾಗಿ ಕೊಡ್ತಾವ್ರೇನೋ? ಎಲೆಕ್ಷನ್ ದಿನ ಫ್ರೀಯಾಗಿ ಕೋಳಿ ಎಂಡ ಎಲ್ಲ ಕೊಡ್ತಾರಲ್ಲ, ಹಂಗೆ ಐಸ್ ಕ್ರೀಮ್ನ ಫ್ರೀಯಾಗಿ ಕೊಡ್ತಾ ಇರ್ಬೋದು. ಅದಕ್ಕೆ ಮಂಜನ್ ಕರ್ಕೊಂಡು ಓಡಾಯ್ತಾವಳಲ್ಲ ಇವಳು. ನಾನು ಹೋಗಿ ಒಂದು ಎರಡು ಇಸ್ಕೊಂಡ್ಬಿಡೋಣ ಐಸ್ ಕ್ರೀಮ್ನ. ಎಷ್ಟೋ ದಿವಸ ಆಯ್ತು ಐಸ್ ಕ್ರೀಮ್ ತಿಂದು.
ಅಜ್ಜಿ ಬೇಗ ಬೇಗ ಬಾ, ತೋರಿಸ್ತೀನಿ. ತುಂಬಾ ಚೆನ್ನಾಗೈತೆ ಕಣಜ್ಜಿ ನಿನ್ ಕಾರು.
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ಎಂದೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ, ಒಂದು ಕ್ಷಣ ನೊಂದರು ನೀ ನಾ ಸಹಿಸಲಾರೆ, ಯೂಟ್ಯೂಬ್ Ramakka ನಾ ಸಹಿಸಲಾರೆ, ಸಾವಿರ ಜಲುಮವೇ ಬರಲಿ ಬೇಡುವುದೊಂದೇ, ನನ್ನವಳಾಗಿರು ನೀನು ಕೊನೆಯವರೆಗೆ. ಅಯ್ಯೋ ದೇವ್ರೇ, ನಾನು ತಗೊಂಡೋಗ್ತಿರೋ ಕಾರ್ನ ಯೂಟ್ಯೂಬ್ ರಮಕ್ಕನ ಅಜ್ಜಿ ಏನನ್ನ ಒಪ್ಪದಿರಾ, ಯೂಟ್ಯೂಬ್ ರಮಕ್ಕನ ನಾನು ಕೊಟ್ಟು ಮದುವೆ ಮಾಡಲಿಲ್ಲ ಅಂದ್ರೆ ಏನಪ್ಪ ಮಾಡೋದು? ಅಲ್ಲ, ನನ್ನ ಬುರ್ಡೆಗೆ ಹೆಂಗೆ ಬರುತ್ತೋ ಹಂಗೆ ಮಾಡ್ಕೊಂಡು ತಗೊಂಡು ಹೋಯ್ತಾ ಇದ್ದೀನಿ ಕಾರ್ನ, ಬೇಡ ಅಂದ್ಬಿಟ್ರೆ ಏನು ಮಾಡೋದು? ಏ ಚೇಚೆ, ಹಂಗೆಲ್ಲ ಆಗೋದಿಲ್ಲ. ನಾನು ಹೊಸ ಡಿಫ್ರೆಂಟ್ ಆಗಿರೋ ಕಾರ್ನ ರೆಡಿ ಮಾಡಿದ್ದೀನಿ. ಯಾರು ಕೂಡ ಇಂಥ ಕಾರ್ನ ಉಪಯೋಗಿಸೇ ಇಲ್ಲ. ಅಂಥ ಕಾರ್ನ ನಾನು ಯೂಟ್ಯೂಬ್ ರಮಕ್ಕನ ಅಜ್ಜಿ ಕೊಡ್ತಾ ಇದ್ದೀನಿ. ಒಪ್ಕೊಳ್ಳೇಬೇಕು, ನನಗೆ ಯೂಟ್ಯೂಬ್ ರಮಕ್ಕನ್ನ ಕೊಡಲೇಬೇಕು. ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿ ನೀನು ಎಲ್ಲಿರುವೆ? YouTube Ramakka, I love you YouTube Ramakka. ಪಾ ದೇವ್ರೆ, ನನಗೆ ಎಷ್ಟು ಖುಷಿ ಆಯ್ತೈತೆ ಅಂದ್ರೆ ಇರೋ ಬರೋ ಹಾಡೆಲ್ಲ ಹೇಳ್ಬಿಡೋಣ ಯೂಟ್ಯೂಬ್ ರಮಕ್ಕನ ಮೇಲೆ ಅನ್ನಿಸ್ತೈತೆ. ಅಷ್ಟೊಂದು ಖುಷಿ ಆಯ್ತೈತೆ. ಈ ಅಜ್ಜಿ ಒಬ್ಳು ಈ ಕಾರ್ನ ಒಪ್ಕೊಂಡ್ಬಿಟ್ರೆ ನಂಗೆ ಡಬ್ಬಲ್ ಡಬ್ಬಲ್ ಡಮಾಕ ಆಗ್ಬಿಡ್ತದೆ. ಅಲ್ಲ, ಯೂಟ್ಯೂಬ್ ರಮಕ್ಕನ ಅಜ್ಜಿಗೆ ಮೊಬೈಲ್ ಆಪ್ರೇಟರ್ ಮಾಡೋಕ್ಕೆ ಬರಲಿಲ್ಲ ಅಂದ್ರೆ ಮೊಬೈಲ್ ಇಲ್ದಿರಾ ಇದು ಓಡಲ್ಲ ಕಾರು. ಆಗಲ್ಲ ಕಣಪ್ಪ ನಂಗೆ ಆಪ್ರೇಟರ್ ಮಾಡೋಕ್ಕೆ ಅಂದ್ರೆ ಏನು ಮಾಡೋದು?
ಏನೇ ಆಗಲಿ ಪ್ರಾಣ ಹೋಗಲಿ ನನಗೆ ನೀನೆ ಬೇಕು ಯೂಟ್ಯೂಬ್ Ramakka, ಏನೇ ಆಗಲಿ ಪ್ರಾಣ ಹೋಗಲಿ ನನಗೆ ನೀನೆ ಬೇಕು. ಅಲ್ಲ, ನಾನು ಹುಚ್ಚಿನ ಥರ ನಾನು ಆಡ್ಕೊಂಡು ಹೋಯ್ತಾ ಇದ್ದೀನಿ. ಸ್ವಲ್ಪ ಸ್ಪೀಡ್ನ ಜಾಸ್ತಿ ಮಾಡ್ಬಿಟ್ಟು ಬೇಗ ಯೂಟ್ಯೂಬ್ ರಮಕ್ಕನ ಮನೆ ತಕ ಹೋಗ್ಬಿಟ್ಟು ಯೂಟ್ಯೂಬ್ ರಮಕ್ಕನ್ ನೋಡ್ಬಿಟ್ರೆ ಸಾಕು, ದಿಲ್ ದಿಲ್ ಖುಷ್ ಖುಷಿ ಆಗ್ಬಿಡ್ತೈತೆ ನನಗಂತೂ. ಏನು ಯೂಟ್ಯೂಬ್ ರಮಕ್ಕನ ಮನೆ ಬಂತು. ಇವಾಗ ಅಜ್ಜಿಗೆ ಈ ಕಾರ್ನ ತೋರಿಸ್ಬಿಡದೆ, ಯೂಟ್ಯೂಬ್ ರಮಕ್ಕನ ಕರ್ಕೊಂಡು ಪಿಕ್ಚರ್ಗೆ ಹೋಗ್ಬಿಡದೆ.
ಅಲ್ಲ ರಾಮಜ, ನೀನೇನು ಒಂಚೂರು ಆಸ್ತಿ ಗೀಸ್ತಿ ಏನಾರ ಮಾಡಿಕೊಂಡಿದ್ಯಾ ಸಾಯೋ ಟೈಮಲ್ಲಿ? ನೀನು ನಿನ್ನ ಹೆಂಡತಿ ಇಬ್ಬರೇ ಇದ್ದೀರಲ್ಲ, ಮಗನ್ನ ನೀನು ಬೆಂಗಳೂರು ಕಳ್ಸ್ಬಿಟ್ಟು ಸರಿನಾ? ದುಡ್ದಾಕ ಮಗನ್ನ ಈ ವಯಸ್ಸಲ್ಲ ಬೆಂಗಳೂರು ಕಳ್ಸೋದು?
ಸೋಮಣ್ಣ, ಯಾಕೆ ಆಸ್ತಿ ಮಾಡೋದು? ನನಗೆ ನನ್ನ ಹೆಂಡತಿ ಆಸ್ತಿ, ನನ್ನ ಹೆಂಡತಿಗೆ ನಾನೇ ಆಸ್ತಿ. ಆಸ್ತಿ ಏನಕ್ಕೆ? ತಿನ್ನೋ ಒಂದಿಡೀ ಅನ್ನಕ್ಕೆ ಯಾಕೆ ಆಸ್ತಿ ಮಾಡಿ ಇಟ್ಕೊಳ್ಳೋಣ? ಏನು ಮಾಡಿಲ್ಲ ಕಣಣ್ಣ.
ಅಲ್ಲ ರಾಮಜ್ಜ, ಸಾಯೋ ಟೈಮಲ್ಲಿ ಏನು ಬೇಕು ಬೇಡ ಎಲ್ಲ ತಿನ್ಕೊಂಡು ಉಣ್ಕೊಂಡು ಶಿವ ಅಂತ ಶಿವನ ಪಾದ ಸೇರ್ಕೊಳ್ಳೋದಲ್ವಾ? ದುಡ್ಡು ಕಾಸಿಲ್ಲ ಅಂದ್ರೆ ಏನು ಮಾಡ್ತೀಯಾ?
ಅಯ್ಯೋ ಸೋಮಣ್ಣ, ನಾನು ಏನ್ ತಿಂತೀನಿ ಏನ್ ಉಣ್ತೀನಿ? ಹೆಂಗೋ ಶಿವ ಇಟ್ಟಂಗೆ ಆಯ್ತದೆ ಬಿಡು. ಏ ಸೋಮ, ನೋಡಲಿ ಮಂಜ ಓಡೈತವ್ನೆ. ಮಂಜ ಹಿಂದೆ ರಾಜಮ್ಮ ಐಸ್ ಕ್ರೀಮ್ ಇಟ್ಕೊಂಡು ಓಡೈತಾವಳಲ್ಲೋ, ಏನಕ್ಕೋ ಹಿಂಗ್ ಓಡೈತವ್ರೆ ಎಲ್ಲರೂ.
ಅಯ್ಯೋ ರಾಮಜ್ಜ, ಇಲ್ಲಿ ನೋಡು, ಶಾಂತಮ್ಮ ಟಮಾಟೆ ಇಟ್ಕೊಂಡು ಓಡೈತವಳೆ. ಏನಣ್ಣ, ಊರವರೆಲ್ಲ ಒಂದೊಂದು ಐಟಮ್ ಇಟ್ಕೊಂಡು ಓಡೈತವ್ರೆಲ್ಲ, ಎಲ್ಲಿ ಓಡೈತವ್ರೆ? ನಡಿ ನಡಿ ಕೇಳೋಣ.
ಐಸ್ ಕ್ರೀಮ್ ತುಂಬಾ ಚೆನ್ನಾಗೈತೆ. ಹಾ, ಕಲರ್ ನೋಡ್ರಿ, ಕಲರು ಸೂಪರ್ ಆಗೈತಲ್ವಾ?
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. Mandya janara santhe ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, Please subscribe ಮಾಡ್ಕೊಂಡು ನಿಮ್ಮ ಯೂಟ್ಯೂಬ್ ರಮಕ್ಕಂಗೆ ಸಪೋರ್ಟ್ ಮಾಡ್ರಪ್ಪ. ಯಾರ್ದಾದ್ರೂ ವೆಡ್ಡಿಂಗ್ ಆನಿವರ್ಸರಿ, ಬರ್ತಡೇ ಇದ್ದರೆ ಈ ಮಾಡ್ರನ್ ಹಚ್ಚಿ ಮಾಡ್ರನ್ ಆಗಿ ವಿಶ್ ಮಾಡಬೇಕು ಅಂತ ಆಸೆ ಇದ್ದರೆ ಪ್ಲೀಸ್ ಕಮೆಂಟ್ಸ್ ಮಾಡೋದನ್ನ ಮರಿಬೇಡ್ರಿ. ಬರ್ಲಿಲ್ಲಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.